ಆಸೆ, ಇನ್ನೊಂದು ದೊಡ್ಡ ಕಾರ್ ತಗೋಬೇಕು, ಇನ್ನೂ ಜಾಸ್ತಿ ದುಡಿಬೇಕು, ದೊಡ್ಡ ಮನೆ ತಗೋಬೇಕು, ಜಾಸ್ತಿ ಸಂಬಳ ಬೇಕು, ದಿನನಿತ್ಯ ನಾವೆಲ್ಲ ಕಷ್ಟಪಡೋದೇನೆ ಇನ್ನೂ ಹೆಚ್ಚು ಹೆಚ್ಚಾಗಿ ಏನೋ ಪಡ್ಕೋಬೇಕು ಅನ್ನೋ ಅಂತ ಒಂದು ಆಸೆಗೋಸ್ಕರ. ಆಸೆ ಬಗ್ಗೆ ಏನ್ ಹೇಳ್ತಾರೆ ಕೃಷ್ಣ?
ನೋಡಿ, ಆಸೆ ಅನ್ನೋದು ತಪ್ಪಲ್ಲ. ಯಾವ ರೀತಿಯ ಆಸೆಯನ್ನು ನಾವು ಪಡಬೇಕು ಅನ್ನೋದು ಅದು ಮುಖ್ಯ. ದುರ್ಯೋಧನನಿಗೂ ಕೂಡ ಆಸೆ ಇತ್ತು, ಪಾಂಡವರಿಗೂ ಕೂಡ ಆಸೆ ಇತ್ತು ಅಲ್ವಾ? ದುರ್ಯೋಧನನ ಆಸೆ ಏನು ಅಂದ್ರೆ, ಎಲ್ಲರನ್ನ ಹಿಮ್ಮೆಟ್ಟಿ ಎಲ್ಲರಿಗೂ ಕೆಟ್ಟದನ್ನ ಮಾಡಿ ನಾನು ಮುಂದೆ ಬರಬೇಕು, ನಾನು ರಾಜ್ಯಭಾರ ಮಾಡಬೇಕು. ಅದಕ್ಕೋಸ್ಕರ ಅವನು ಅನೇಕ ರೀತಿಯ ಅಟೆಂಪ್ಟ್ಸ್ ಅನ್ನ ಮಾಡ್ತಾನೆ ಪಾಂಡವರನ್ನ ಕೊಲ್ಲೋದಕ್ಕೋಸ್ಕರ ಯುದ್ಧದ ಮುಂಚೆನೆ. ಅಂತಹದು ಬೇಡ ನಮಗೆ. ಆದರೆ ಪಾಂಡವರು ಧರ್ಮದ ಮಾರ್ಗದಲ್ಲಿ ನಡೆದರು. ಅವರು ಧರ್ಮವನ್ನ ಪರಿಪಾಲಿಸಬೇಕು ಅನ್ನುವ ಆಸೆಯನ್ನ ಇಟ್ಕೊಂಡು ತಮ್ಮ ಜೀವನವನ್ನು ನಡೆಸ್ಕೊಂಡ್ರು. ಅವರಿಗೆ ಭಗವಂತನ ಹೆಲ್ಪ್, ಭಗವಂತನ ಸಹಾಯ ಸಿಕ್ತು. ಸೊ ನಮ್ಮ ಆಸೆ ಯಾವುದರ ಬಗ್ಗೆ ನಾವು ಆಸೆ ಪಡ್ತಾ ಇದ್ದೇವೆ ಅನ್ನೋದು ಮುಖ್ಯ. ಆಸೆ ಪಡುವುದು ಅನ್ನೋದು ನಮ್ಮ ಆತ್ಮಕ್ಕೆ ಇರುವ ಒಂದು ಲಕ್ಷಣ. ಅದನ್ನು ನಾವು ಬಿಡೋಕೆ ಸಾಧ್ಯ ಇಲ್ಲ. ಕೆಲವರು ಹೇಳ್ತಾರೆ, ನೀವೆಲ್ಲ ಆಸೆಗಳನ್ನು ಬಿಟ್ಟು ಬಿಡಬೇಕು. This is impractical. ನಾವು ಒಂದು ಕಲ್ಲಲ್ಲ, ಕಲ್ಲು ಬಂಡೆ ಅಲ್ಲ ಎಲ್ಲ ಆಸೆಯನ್ನು ಬಿಡೋದಕ್ಕೆ. ಆಸೆ ಪಡುವುದು ನಮ್ಮ ಅಧಿಕಾರ, ಆದರೆ ಸರಿಯಾದ ಆಸೆಯನ್ನು ಪಡಬೇಕು ಅನ್ನೋದು ಆ ಆಧ್ಯಾತ್ಮಿಕ ಜ್ಞಾನವನ್ನು ಪಡೆದ ಮೇಲೆ, ಭಗವದ್ಗೀತೆಯ ಜ್ಞಾನವನ್ನು ಪಡೆದ ಮೇಲೆ ನಮಗೆ ಗೊತ್ತಾಗುತ್ತೆ ಯಾವುದು ಸರಿಯಾದ ಆಸೆ, ಯಾವುದು ಸರಿಯಾದ ಆಸೆ ಅಲ್ಲ ಅಂತ.